ಎಲ್ರಿಗೂ ನಮಸ್ಕಾರ. ಪ್ರಸ್ತುತ ಬೆಳವಣಿಗೆಗಳ ಬಗ್ಗೆ ನಿಮ್ಮೆಲ್ರಿಗೂ ಮಾಹಿತಿ ಇದೆ, ಗಮನದಲ್ಲಿದೆ ಅಂತ ಅನ್ಕೊಂಡಿದ್ದೀನಿ. ಮೊನ್ನೆ 3 ದಿನದ ಹಿಂದೆ ಪುನೀತ್ ಕೆರೆಹಳ್ಳಿ ಅವರನ್ನ, ರಾಷ್ಟ್ರ ರಕ್ಷಣಾ ಪಡೆ ಅಧ್ಯಕ್ಷರಾದಂತಹ ಪುನೀತ್ ಕೆರೆಹಳ್ಳಿ ಅವರನ್ನ ಏಕಾಏಕಿ ಪ್ರಿವೆಂಟ್ ಅರೆಸ್ಟ್ ಅಂತ ಬಂಧನ ಮಾಡ್ತಾರೆ ಬಸವನಗುಡಿ ಪೊಲೀಸರು. ಅದಾದ ನಂತರ 8 ಗಂಟೆವರೆಗೂ ಸ್ಟೇಷನ್ ಅಲ್ಲಿ ಕಾಯಿಸಿ 8 ಗಂಟೆಯ ನಂತರ ಡಿಸಿಪಿ ಅವರ ಹತ್ರ ಪ್ರೆಸೆಂಟ್ ಮಾಡಿ ಏಕಾಏಕಿ ಯಾವುದೇ ಮಾಹಿತಿ ಇಲ್ಲದೇನೆ 10 ಲಕ್ಷ ರೂಪಾಯಿ ಬಾಂಡ್ ಹಾಗೂ ಸರ್ಕಾರದ ವಿರುದ್ಧವಾಗಿ ಯಾವುದೇ ರೀತಿ ಹೇಳಿಕೆಗಳನ್ನ ಕೊಡಬಾರ್ದು, ಮಾತನಾಡಬಾರ್ದು, ಪ್ರಚೋದನಕಾರಿ ಭಾಷಣಗಳನ್ನ ಮಾಡಬಾರ್ದು ಅಂತ ಒಂದು ಸುತ್ತೋಲೆಯನ್ನು ಹೊರಡಿಸಿ ಆ ಆದೇಶ ಪ್ರತಿಯನ್ನು ಕೊಡ್ತಾರೆ. ಆ ಆದೇಶ ಪ್ರತಿಗೆ ಪುನೀತ್ ಕೆರೆಹಳ್ಳಿ ಅವರು ಸೈನ್ ಹಾಕೋದಕ್ಕೆ ಒಪ್ಪೋದಿಲ್ಲ. ಯಾಕಂದ್ರೆ ಪ್ರಚೋದನಕಾರಿ ಭಾಷಣವನ್ನ ಎಲ್ಲೂ ಮಾಡಿಲ್ಲ. ಹಾಗೆ ಸರ್ಕಾರ ಮಾಡುವಂತ ಅನ್ಯಾಯಗಳ ವಿರುದ್ಧ, ಅನಾಚಾರಗಳ ವಿರುದ್ಧ ನಾನು ಧ್ವನಿ ಎತ್ತೇ ಎತ್ತುತ್ತೀನಿ ಅನ್ನೋ ಒಂದು ಮಾತನಾಡ್ತಾರೆ. ಆ ಕಾರಣಕ್ಕೆ ಪುನೀತ್ ಕೆರೆಹಳ್ಳಿ ಅವರನ್ನ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡ್ತಾರೆ ರಾತ್ರೋರಾತ್ರಿ. ಈ ಒಂದು ಸರ್ಕಾರದ ನೀತಿಯನ್ನ ವಿರೋಧಿಸಿ, ಅದರ ಜೊತೆಗೆ ನಿನ್ನೆ ಎಲ್ರಿಗೂ ಗೊತ್ತಿರುವಂತೆ ಟಿವಿ ವಿಕ್ರಮದ ಮುಖ್ಯಸ್ಥರಾದಂತಹ ಹಾಗೂ ಹಿಂದೂ ಮುಖಂಡರಾದಂತಹ ಮಹೇಶ್ ವಿಕ್ರಮ್ ಹೆಗಡೆ ಅವರನ್ನು ಕೂಡ ಕ್ಷುಲ್ಲಕ ಕಾರಣಕ್ಕೆ ಬಂಧನ ಮಾಡ್ತಾರೆ. ಕ್ಷುಲ್ಲಕ ಕಾರಣಕ್ಕೆ ಯಾರೋ ಬಂದು ಧರ್ಮಸ್ಥಳವನ್ನ ಜೆಸಿಬಿ ಹತ್ಸಿ ಒಡೆದಾಕಿ ಅಂತ ಹೇಳ್ಬೋದು, ಕಲ್ಲೊಡಿರಿ ಅಂತ ಹೇಳ್ಬೋದು. ಆದ್ರೆ ಅನಧಿಕೃತವಾಗಿ ಕಟ್ಟಿರುವಂತಹ ಅಕ್ರಮ ಮಸೀದಿಯನ್ನ ಜೆಸಿಬಿ, ಅಕ್ರಮ ಮಸೀದಿಗೆ ಜೆಸಿಬಿ ನುಗ್ಸಿ ಅಂತ ಹೇಳಿರುವ ಕಾರಣಕ್ಕೆ ಮಹೇಶ್ ವಿಕ್ರಮ್ ಹೆಗಡೆ ಅವರನ್ನ ಬಂಧನ ಮಾಡ್ತಾರೆ. ಅಂದ್ರೆ ಈ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ ಏನ್ ಮಾಡೋದಕ್ಕೆ ಹೊರಟಿದೆ ರಾಜ್ಯದಲ್ಲಿ? ಇದೊಂಥರ ಗೂಂಡಾ ಸರ್ಕಾರದ ರೀತಿ ಬಿಂಬಿಸ್ತಾ ಇದೆ, ಎಲ್ಲರನ್ನೂ ಆ ರೀತಿಯ ಭಯಭೀತರನ್ನಾಗಿ ಮಾಡ್ತಾ ಇದೆ. ಅದರಿಂದ ನಾವು ಒಂದು ಬೃಹತ್ ಹೋರಾಟವನ್ನ ಮಾಡಬೇಕು ಫ್ರೀಡಂ ಪಾರ್ಕಿನಲ್ಲಿ. ಇದೇ ಸೆಪ್ಟೆಂಬರ್ 15ನೇ ತಾರೀಕು ಸೋಮವಾರಕ್ಕೆ ಮಾಡಬೇಕು ಅಂತ ನಾವು ವ್ಯವಸ್ಥೆಯನ್ನ ಮಾಡ್ಕೋತೀವಿ. ಆದ್ರೆ ನಮಗೆ ಸೋಮವಾರಕ್ಕೆ ಇಲ್ಲಿ ಪ್ರತಿಭಟನೆಯನ್ನ ಮಾಡೋದಕ್ಕೆ ಅವಕಾಶವನ್ನ ಕೊಡೋದಿಲ್ಲ, ನಿರಾಕರಿಸ್ತಾರೆ. ಕಾಂಗ್ರೆಸ್ ಸರ್ಕಾರದ ಆಡಳಿತದ ಅವಧಿಯಲ್ಲಿ ಹಿಂದೂ ಹೋರಾಟಗಾರರ ವಾಕ್ ಸ್ವಾತಂತ್ರ್ಯವನ್ನ ಕಿತ್ಕೊಂಡಿದ್ದಲ್ದೆ, ಅವ್ರನ್ನ ಅಕ್ರಮವಾಗಿ ಜೈಲಿಗೆ ಕಳಿಸಿದಲ್ದೆ, ಅದರ ವಿಚಾರವಾಗಿ ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೀವಿ ಅಂತ ಪರ್ಮಿಷನ್ ತಗೊಂಬಂದ್ರೆ ಕೂಡ ಅದಕ್ಕೂ ಅವಕಾಶ ಮಾಡ್ಕೊಡ್ತಾ ಇಲ್ಲ. ಹಾಗಾದ್ರೆ ಮಹಾತ್ಮ ಗಾಂಧಿ ಅವರು ಹೇಳಿರುವಂತಹ ಎಲ್ಲಿ ಹೋಯ್ತು ಶಾಂತಿ ಮಂತ್ರ? ಅದಕ್ಕೆ ಸರ್ಕಾರ ಬೆಂಬಲ ಕೊಡ್ತಾ ಇಲ್ಲ, ಅದನ್ನ ಪರಿಶೀಲನೆ ಮಾಡ್ತಾ ಇಲ್ಲ, ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೋತಾ ಇದೆ. ಇಷ್ಟಾದ್ರೂ ಕೂಡ ಕರ್ನಾಟಕದಲ್ಲಿ ಇದನ್ನ ಪ್ರಶ್ನೆ ಮಾಡುವಂತವ್ರು ಯಾರು ಇಲ್ವಾ? ಏಕಾಏಕಿ ಮಹೇಶ್ ವಿಕ್ರಮ್ ಹೆಗ್ಡೆ ಅವ್ರನ್ನ ಕ್ಷುಲ್ಲಕ ಕಾರಣಕ್ಕೆ ಬಂಧಿಸ್ತಾರೆ, ಪುನೀತ್ ಕೆರೆಹಳ್ಳಿ ಪ್ರಿವೆಂಟ್ ಅರೆಸ್ಟ್ ಅಂತ ಕರ್ಕೊಂಡೋಗಿ ಬಂಧನ ಮಾಡಿ ಒಳಗಡೆ ಹಾಕ್ತಾರೆ. ಹಾಗಾದ್ರೆ ನಾವು ಯಾವ ರೀತಿಯ ಸಮಾಜದಲ್ಲಿ, ಯಾವ ರೀತಿಯ ಆಡಳಿತ ವ್ಯವಸ್ಥೆಯ ಕೆಳಗಡೆ ಬದುಕ್ತಾ ಇದ್ದೀವಿ? ಬಹಳ ಈ ವ್ಯವಸ್ಥೆಯನ್ನ ನೋಡಿದ್ರೆ, ಇಲ್ಲಿಯ ಒಂದು ಪರಿಸ್ಥಿತಿಯನ್ನ ನೋಡಿದ್ರೆ, ಇಂದಿರಾ ಗಾಂಧಿ ಅವರು ಹೇರಿದಂತಹ ಎಮರ್ಜೆನ್ಸಿ ಏನಿತ್ತು ಅದನ್ನ ನಾವು ನೋಡಿರ್ಲಿಲ್ಲ. ಇಲ್ಲಿ ಕಾಣ್ತಾ ಇದ್ದೇವೆ, ಕರ್ನಾಟಕದಲ್ಲಿ ಅದು ನಡೀತಾ ಇದೆ, ಒಂದೊಂದೇ ಭಾಗದಲ್ಲಿ ನಡೀತಾ ಇದೆ ಅಂತ ಅನಿಸ್ತಾ ಇದೆ. ಇದನ್ನ ನಾವು ಒಗ್ಗಟ್ಟಾಗಿ ವಿರೋಧಿಸಬೇಕು. ಯಾಕಂದ್ರೆ ಇಲ್ಲ ಅಂದ್ರೆ ಬಹುಶಃ ಹಿಂದೂ ಹೋರಾಟಗಾರರಿಗೆ ಬದುಕುವಂತಹ ನೈತಿಕ ಒಂದು ಹಕ್ಕನ್ನ ಕಿತ್ಕೋತಾರೆ. ಮೂಲಭೂತ ಹಕ್ಕು ಒಬ್ಬ ವ್ಯಕ್ತಿ ಮಾತನಾಡುವಂತದ್ದು, ಅವನ ಲಿಮಿಟೇಷನ್ ಒಳಗಡೆ ಅವನು ಏನ್ ಬೇಕಾದ್ರೂ ಮಾತಾಡೋದಕ್ಕೆ ಅವಕಾಶ ಇದೆ. ಆದ್ರೆ ಇರುವ ಸತ್ಯವನ್ನ ಹೇಳಿದ್ರೆ ಕಾಂಗ್ರೆಸ್ನವರು, ಈ ಸರ್ಕಾರ ಅದಕ್ಕೆ ಒಪ್ತಾ ಇಲ್ಲ. ಏಕಾಏಕಿ ಹಿಟ್ಲರ್ ಆಡಳಿತದ ರೀತಿಯಲ್ಲಿ ನಡ್ಕೋತಾರೆ, ಬಂಧನ ಮಾಡಿ ಜೈಲ್ಗೆ ಹಾಕ್ತಾರೆ. ಅಂದ್ರೆ ಯಾವ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ನಾವು?
ಇದು ಇಲ್ಲಿಗೆ ನಾವು ಹೀಗೆ ಮುಂದುವರೆದ್ರೆ ಖಂಡಿತವಾಗ್ಲೂ ಸುಮ್ಮನೆ ಇರೋದಿಲ್ಲ. ರಾಜ್ಯಾದ್ಯಂತ ಪ್ರತಿಭಟನೆ ಆಗುತ್ತೆ. ರಾಷ್ಟ್ರ ರಕ್ಷಣಾ ಪಡೆ ಕಲಬುರಗಿ ವತಿಯಿಂದ ಪುನೀತ್ ಕೆರೆಹಳ್ಳಿಯವರ ಬಂಧನ ಖಂಡಿಸಿ ನಿನ್ನೆ ಪ್ರತಿಭಟನೆ ಆಗಿದೆ. ನಾಳೆ ಬೀದರ್ನಲ್ಲಿ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ ಪ್ರತಿಭಟನೆ ಆಗುತ್ತೆ. ನಾಳೆ ಸೋಮವಾರ ಮೈಸೂರಿನಲ್ಲಿ ನಡೀತಾ ಇದೆ ಪ್ರತಿಭಟನೆ. ನಾವು ಬೆಂಗಳೂರಿನಲ್ಲಿ ಪರ್ಮಿಷನ್ ತಗೊಂಬಂದ್ರೆ, ಪರ್ಮಿಷನ್ ಕೇಳಕ್ಕೆ ಬಂದ್ರೆ ಅದಕ್ಕೆ ಅವಕಾಶ ಮಾಡ್ಕೊಡ್ತಾ ಇಲ್ಲ, ಪ್ರತಿಭಟನೆಗೆ ಅವಕಾಶ ಮಾಡ್ಕೊಡ್ತಾ ಇಲ್ಲ. ಒಂದು ವಾರ ಬಿಟ್ಟು ಬನ್ನಿ ಅಂತ ಹೇಳ್ತಿದ್ದಾರೆ. ಇದು ಯಾವ ರೀತಿಯ ಧೋರಣೆ? ಇದು ಇಲ್ಲಿಗೆ ನಿಲ್ಲಬಾರದು. ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ, ನಿಮ್ಮ ನಿಮ್ಮ ಜಿಲ್ಲಾ ವ್ಯಾಪ್ತಿಗಳಲ್ಲಿ ಎಲ್ಲೆಲ್ಲಿ ಅವಕಾಶ ಇದೆ ನೀವು ಡಿಸಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಡಿ, ಇದರ ವಿರುದ್ಧ ಹೋರಾಡಿ. ಇಲ್ಲದ್ರೆ ಪ್ರತಿಯೊಬ್ಬ ಹಿಂದುವಿನ ಮನೆಗೂ ನಾಳೆ ಪೊಲೀಸರು ಬರ್ತಾರೆ, ಒಳಗಡೆ ಹಾಕ್ತಾರೆ ಕ್ಷುಲ್ಲಕ ಕಾರಣಕ್ಕೆ. ಮನೆ ಎದುರುಗಡೆ ಗಾಡಿ ನಿಲ್ಸಿದ್ರೆ ಒಳಗಡೆ ಹಾಕ್ತಾರೆ, ಲೈಟ್ ಹಾಕೊಂಡ್ರೆ ಒಳಗಡೆ ಹಾಕ್ತಾರೆ. ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ ಕರ್ನಾಟಕದಲ್ಲಿ. ದಯವಿಟ್ಟು ಇದ್ರ ವಿರುದ್ಧ ಎಲ್ಲರೂ ಬೆಂಬಲವನ್ನು ಕೊಡಬೇಕು, ಹೋರಾಟವನ್ನ ಮಾಡಬೇಕು. ನಮ್ಮ ಒಂದು ಏನು ಮನವಿ ಇತ್ತು ಅದನ್ನು ತಿರಸ್ಕಾರ ಮಾಡಿದ್ದಾರೆ, ಪ್ರತಿಭಟನೆಗೆ ಅವಕಾಶ ಕೊಟ್ಟಿಲ್ಲ ಕಾಂಗ್ರೆಸ್ ಸರ್ಕಾರ. ಇದನ್ನ ನಾವು ಘೋರವಾಗಿ ಖಂಡಿಸ್ತೇವೆ, ರಾಜ್ಯಾದ್ಯಂತ ಇದನ್ನ ಘೋರವಾಗಿ ಖಂಡಿಸ್ತೇವೆ. ಮುಂದಿನ ದಿನಗಳಲ್ಲಿ ಪ್ರತಿಭಟನೆಗೆ ಅವಕಾಶ ಸಿಗುತ್ತಾ ಅಂತ ಕಾದ್ ನೋಡ್ತೇವೆ. ನಮಸ್ಕಾರ.
ಒಂದು ಧಿಕ್ಕಾರ ಕೂಗಿ.
ಧಿಕ್ಕಾರ, ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, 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 ಧಿಕ್ಕಾರ.
ಜಯತು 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 ಜಯತು.